Voice of Kannadiga News, pulse of the public.
ಪ್ರೀತಿ ಪ್ರೇಮಕ್ಕೆ ವ್ಯಾಪ್ತಿಯೂ ಇಲ್ಲ, ಯಾವ ಅಡ್ಡಿ ಆತಂಕವೂ ಇಲ್ಲ ಅನ್ನೋದು ಅನುಭವದ ಮಾತು. ಒಬ್ಬನ ಜೊತೆ ಮದುವೆಯಾಗಿ ಎರಡು ಮಕ್ಕಳ ತಾಯಿಯಾಗಿ ನಂತರ ಬೇರೊಬ್ಬನ ಜೊತೆ ಪರಾರಿಯಾಗುವ ಘಟನೆಗೆ ಲವ್ ಮ್ಯಾಟರ್ ಅನ್ಬೇಕೋ ಬೇರೆ ಹೆಸರಿಡಬೇಕೋ ಗೊತ್ತಾಗ್ತಿಲ್ಲ. ಹೌದು, ಈ ರೀತಿಯ ಘಟನೆ ಅರಕಲಗೂಡು ಪಕ್ಕದ ಹೊನ್ನವಳ್ಳಿ ಗ್ರಾಮದಲ್ಲಿ ನಡೆದಿದೆ. ಇದೇ ಗ್ರಾಮದ ವಿವಾಹಿತ ಮಹಿಳೆ, ಎರಡು ಮಕ್ಕಳ ತಾಯಿಯೊಬ್ಬಳು ಪರಪುರುಷನ ಜೊತೆಗೆ ಪರಾರಿಯಾಗಿದ್ದು, ಆಘಾತಗೊಂಡ ಪತಿ ರವಿ ಹೊಳೆ ನರಸೀಪುರ ತಾಲೂಕಿನ ಮಾಕವಳ್ಳಿ ಬಳಿ ಹೇಮಾವತಿ ನದಿಗೆ ಹಾರಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಶವಕ್ಕಾಗಿ ಶೋಧ ಕಾರ್ಯಾಚರಣೆ. ಘಟನಾ ಸ್ಥಳಕ್ಕೆ ಹೊಳೆ ನರಸೀಪುರ ಠಾಣೆಯ ಪೊಲೀಸರು ಹಾಗೂ ಅಗ್ನಿಶಾಮಕ ಸಿಬ್ಬಂದಿ ದೌಡಾಯಿಸಿದ್ದು, ರವಿ ಶವವನ್ನು ಹುಡುಕಲು ಶೋಧ ಕಾರ್ಯ ಆರಂಭಿಸಲಾಗಿದೆ. Voice Of Kannadiga News, Hassan ಜಿಲ್ಲೆ ಹೊಳೆ ನರಸೀಪುರ.